ಸಂಘರ್ಷ ಪೀಡಿತ ನೇಪಾಳಕ್ಕೆ ಹಂಗಾಮಿ ಮುಖ್ಯಸ್ಥೆಯನ್ನ ನೇಮಕ ಮಾಡಲಾಗಿದೆ. ಹಂಗಾಮಿ ಮುಖ್ಯಸ್ಥರಾಗಿ sushila karki ನೇಮಕ ಆಗಿರೋದು. ನಿವೃತ್ತ ಮುಖ್ಯ ನ್ಯಾಯಮೂರ್ತಿ ಕರ್ಕಿಗೆ ಹಂಗಾಮಿ ಹೊಣೆಯನ್ನ ಹೊರಿಸಲಾಗಿದೆ. sushila karki ನೇಮಕಕ್ಕೆ ಪ್ರತಿಭಟನಾಕಾರರು ಸಮ್ಮತಿ ನೀಡಿದ್ದಾರೆ. ನಿನ್ನೆ ಜನ್ಜಿ ಯುವಕರ ಸಭೆಯಲ್ಲಿ ಕರ್ಕಿ ಹೆಸರು ಆಯ್ಕೆಯಾಗಿದೆ. ನ್ಯಾಯಮೂರ್ತಿ sushila karki ಪರ 2500ಕ್ಕೂ ಹೆಚ್ಚು ಜನರಿಂದ ಸಹಿ ಹಾಕಲಾಗಿದೆ. 1000 ಜನರು ನ್ಯಾಯಮೂರ್ತಿ sushila karki ಪರ ಸಹಿ ಹಾಕುವ ನಿರೀಕ್ಷೆ ಇತ್ತು. ಆದರೆ 2500ಕ್ಕೂ ಹೆಚ್ಚು ಜನರಿಂದ ಸಹಿ ಹಾಕಲಾಗಿದೆ. ಈ ಹಿನ್ನೆಲೆಯಲ್ಲಿ ನ್ಯಾಯಮೂರ್ತಿ ಕರ್ಕಿ ಆಯ್ಕೆಯನ್ನ ಮಾಡಲಾಗಿದೆ. ರಾಷ್ಟ್ರಪತಿ ರಾಮಚಂದ್ರ ಪೌಡೇಲ ಅನುಮೋದನೆ ಬಳಿಕ ಅಧಿಕೃತವಾಗಿ ನೇಮಕವನ್ನು ಮಾಡಲಾಗಿದೆ. ನ್ಯಾಯಮೂರ್ತಿ sushila karki ಅವರನ್ನ ನೇಮಕ ಮಾಡಿರುವಂಥದ್ದು. ನೋಡಿ, ನೇಪಾಳದಲ್ಲಿ ಯಾವ ಥರದೊಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ ಅನ್ನೋದು ಈಗಾಗಲೇ ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಸೊ ಹೀಗಿರಬೇಕಾದ್ರೆ ಅಧಿಕಾರ ವ್ಯಾಪ್ತಿಯಲ್ಲಿ ಒಂದಷ್ಟು ಬದಲಾವಣೆಯನ್ನು ಕೂಡ ಮಾಡಲಾಗ್ತಾ ಇದೆ. ಈಗ ಮುಖ್ಯವಾಗಿ ನಿನ್ನೆ ಜೆನ್ಜಿ ಯುವಕರ ಸಭೆಯಲ್ಲಿ ಈ ಒಂದು ಆಯ್ಕೆಯನ್ನ ಮಾಡಲಾಗಿದೆ. ಕರ್ಕಿ ಅವರನ್ನ ಆಯ್ಕೆ ಮಾಡಿ ಆದೇಶವನ್ನು ಹೊರಡಿಸಿರುವಂಥದ್ದು. ಅಧಿಕೃತವಾಗಿ ಈ ಒಂದು ಆದೇಶವನ್ನ ಹೊರಡಿಸಲಾಗಿದೆ. ಸುಮಾರು 1000 ಜನ ಸಹಿ ಹಾಕಬಹುದೇನೋ ಅಂತ ನಿರೀಕ್ಷೆಯನ್ನ ಇಟ್ಕೊಳ್ಳಲಾಗಿತ್ತು. ಆದರೆ 2000ಕ್ಕೂ ಹೆಚ್ಚಿನ ಜನ ಈ ಒಂದು ಸಹಿಯನ್ನ ಹಾಕಿರುವಂಥ ಹಿನ್ನೆಲೆಯಲ್ಲಿ ಆಯ್ಕೆಯನ್ನ ಮಾಡಲಾಗಿದೆ. ಹಂಗಾಮಿ ಮುಖ್ಯಸ್ಥರಾಗಿ ನಿವೃತ್ತ ಮುಖ್ಯ ನ್ಯಾಯಮೂರ್ತಿ ಕರ್ಕಿ ಅವರನ್ನ ಈಗ ಆಯ್ಕೆ ಮಾಡಿರುವಂಥದ್ದು. ನೋಡಿ, ನೇಪಾಳ ಬಿಕ್ಕಟ್ಟು ಸಾಕಷ್ಟು ರೀತಿಯಾದಂಥ ಸಮಸ್ಯೆಗಳನ್ನು ತಂದೊಡ್ತಾ ಇದೆ, ಒಂದಷ್ಟು ಬದಲಾವಣೆಗಳನ್ನು ತಂದೊಡ್ತಾ ಇದೆ. ಮೊದಲಿಗೆ ಹೋರಾಟ ಅಂತ ಇತ್ತು, ಆದರೆ ಇದೀಗ ಅದು ಹಿಂಸಾಚಾರ ರೂಪವನ್ನು ತಾಳಿದೆ. ಮಧ್ಯಂತರ ಸರ್ಕಾರ ರಚನೆಗೆ ಯತ್ನ ಕೂಡ ಆಗಿರೋದು. ಈಗಾಗಲೇ ಮೂವರ ಹೆಸರು ಕೂಡ ಇತ್ತು ಮುಂಚೂಣಿಯಲ್ಲಿ. ಈ ಮೂವರ ಹೆಸರು ಪೈಕಿ ಒಬ್ಬರನ್ನ ಆಯ್ಕೆ ಮಾಡಬೇಕಾಗಿತ್ತು. sushila karki ಅವರನ್ನ ಆಯ್ಕೆ ಮಾಡಲಾಗಿದೆ. ಮಧ್ಯಂತರ ಸರ್ಕಾರವನ್ನು ಮುನ್ನಡೆಸೋದಕ್ಕೆ ಸುಪ್ರೀಂ ಕೋರ್ಟ್ನ ನಿವೃತ್ತ ಮುಖ್ಯ ನ್ಯಾಯಮೂರ್ತಿ sushila karki ಅವರ ಹೆಸರನ್ನ ಆಯ್ಕೆ ಮಾಡಿರುವುದು. ನೇಪಾಳ ಮಾಜಿ ಮುಖ್ಯ ನ್ಯಾಯಮೂರ್ತಿ sushila karki ನೇಪಾಳದ ಮಹಿಳಾ ಮುಖ್ಯ ನ್ಯಾಯಮೂರ್ತಿ ಎಂಬ ಹೆಗ್ಗಳಿಕೆ ಕೂಡ ಇವರಿಗೆ ಸಲ್ಲುತ್ತೆ. 1952ರ ಜೂನ್ 7ರಂದು ನೇಪಾಳದ ಬಿರತ ನಗರದಲ್ಲಿ ಜನಿಸ್ತಾರೆ. ರಾಜಕೀಯ ಶಾಸ್ತ್ರ ಮತ್ತು ಕಾನೂನಿನಲ್ಲಿ ಪದವಿಯನ್ನು ಪಡ್ಕೊಂಡಿದ್ದಾರೆ. ಭಾರತದ ವಾರಣಾಸಿ ಬನಾರಸ್ ವಿವಿಯಲ್ಲೂ ಕೂಡ ಶಿಕ್ಷಣವನ್ನು ಪೂರೈಸಿದ್ದಾರೆ. ನ್ಯಾಯಾಂಗ ಕ್ಷೇತ್ರಕ್ಕೆ ಪ್ರವೇಶಿಸುವ ಮೊದಲು ಶಿಕ್ಷಕಿ ಕೂಡ ಆಗಿದ್ರು. ತಮ್ಮ ನಿರ್ಭಯತ ಸಮರ್ಥ ವ್ಯಕ್ತಿತ್ವದಿಂದ ಖ್ಯಾತಿಯನ್ನು ಗಳಿಸಿದ್ರು. ಮುಖ್ಯ ನ್ಯಾಯಮೂರ್ತಿಯಾಗಿ ಕೂಡ ಇವರು ಅನೇಕ ರೀತಿಯಾದಂಥ ಸಲಹೆಗಳನ್ನು ನೀಡಿದ್ದಾರೆ. ಮೋದಿ ಬಗ್ಗೆ ಮೆಚ್ಚುಗೆಯನ್ನು ಕೂಡ ಇವರು ಈ ಹಿಂದೆ ಸೂಚಿಸಿದ್ರು. ಸೊ ಇವರನ್ನ ಆಯ್ಕೆ ಮಾಡೋದಕ್ಕೆ ನಮಗೆ ಒಪ್ಪಿಗೆ ಇದೆ ಅಂತ ಆಯ್ಕೆ ಮಾಡಿರೋದು. ಈ ಮಧ್ಯಂತರ ಸರ್ಕಾರವನ್ನು ಮುನ್ನಡೆಸಬೇಕು ಅನ್ನುವಂಥ ತೀರ್ಮಾನ ಬಂದಾಗ ಸುಮಾರು ಜನರ ಹೆಸರು ಬಂದಿತ್ತು. ಕಠ್ಮಂಡು ಮೇಯರ್ ಬಾಲೇಂದ್ರ ಶಾ ಹಾಗೂ ವಿದ್ಯುತ್ ಮಂಡಳಿಯ ಮಾಜಿ ವ್ಯವಸ್ಥಾಪಕ ನಿರ್ದೇಶಕ ಕುಲಮಾನ್ ಘೀಸಿಂಗ್ ಅವರ ಹೆಸರು ಕೂಡ ಕೇಳಿ ಬಂದಿತ್ತು. ಆದರೆ ಕೊನೆಯದಾಗಿ sushila karki ಅವರನ್ನ ಆಯ್ಕೆ ಮಾಡಲಾಗಿದೆ. ನೇಪಾಳ ಸರ್ಕಾರ ಯಾವುದೇ ಭ್ರಷ್ಟಾಚಾರ ಇಲ್ಲದೇನೆ ನಡಿಬೇಕು ಅಂತಂದ್ರೆ ಅದಕ್ಕೆ ಇವರದ್ದೇ ಆಯ್ಕೆ ಆಗಬೇಕು, ಇವರ ವ್ಯಕ್ತಿತ್ವ ಕೂಡ ಉತ್ತಮವಾಗಿದೆ ಅನ್ನುವಂಥ ಹಿನ್ನೆಲೆಯಲ್ಲಿ ಈ ಒಂದು ಆಯ್ಕೆಯನ್ನ ಮಾಡಿರೋದು. ಹೊಸ ಸರ್ಕಾರಕ್ಕೆ ನೇಪಾಳ ಯುವಕರು ಇದೇ ಸಂದರ್ಭದಲ್ಲಿ ಒಂದಷ್ಟು ಷರತ್ತುಗಳನ್ನು ಕೂಡ ಹಾಕಿದ್ದಾರೆ. ಏನ್ ಷರತ್ತು ಹಾಕಿದ್ದಾರೆ ಅಂತ ಅಂದ್ರೆ, ಇಲ್ಲಿ ಬಡತನ ಆಗಿರ್ಬೋದು, ಇದೆಲ್ಲವೂ ಒಂದ್ ಕಡೆಯಲ್ಲಿ ಹೋಗ್ಲಾಡಿಸ್ಬೇಕು, ಇನ್ನೊಂದ್ ಕಡೆಯಲ್ಲಿ ಭ್ರಷ್ಟಾಚಾರ ನಿರ್ಮೂಲನೆಯನ್ನ ಮಾಡಲೇಬೇಕು ಅನ್ನೋದನ್ನ ಹೇಳಿರುವಂಥದ್ದು. ಭ್ರಷ್ಟಾಚಾರ ನಿರ್ಮೂಲನೆಯನ್ನ ಮಾಡುವಂತೆ ಸಂವಿಧಾನಕ್ಕೆ ತಿದ್ದುಪಡಿಯನ್ನ ತರಬೇಕು ಅಥವಾ ಸಂವಿಧಾನವನ್ನೇ ಸಂಪೂರ್ಣ ಹೊಸದಾಗಿ ಬರಿಬೇಕು ಎಂಬ ಪ್ರಮುಖ ಬೇಡಿಕೆಯನ್ನ ಮತ್ತು ಹಲವು ಬೇಡಿಕೆಗಳನ್ನ ಯುವ ಸಮುದಾಯ ಇಟ್ಟಿರುವಂಥದ್ದು. ನೇಪಾಳದ ಹೊಸ ಸರ್ಕಾರಕ್ಕೆ ಯುವಕರು ಹಲವು ಷರತ್ತುಗಳನ್ನು ವಿಧಿಸಿದ್ದಾರೆ. ಈ ಹಿಂದಿನ ಸರ್ಕಾರದ ಭ್ರಷ್ಟಾಚಾರದಿಂದ ಬೇಸತ್ತು ದಂಗೆ ಎದ್ದಿರೋದು. ಕೆಪಿ ಶರ್ಮಾ ಓಲಿ ರಾಜೀನಾಮೆ ಬಳಿಕವೂ ಹಲವು ಹೊಸ ಷರತ್ತನ್ನ ವಿಧಿಸಿದ್ದಾರೆ. ಭ್ರಷ್ಟಾಚಾರ ನಿರ್ಮೂಲನೆ ಮಾಡುವಂತೆ ಸಂವಿಧಾನಕ್ಕೆ ತಿದ್ದುಪಡಿಯನ್ನ ತರಬೇಕು, ತಿದ್ದುಪಡಿ ತರಬೇಕು, ಇಲ್ಲ ಅಂತಂದ್ರೆ ಸಂವಿಧಾನವನ್ನೇ ಸಂಪೂರ್ಣ ಬದಲಿಸಬೇಕು, ಸಂವಿಧಾನವನ್ನೇ ಸಂಪೂರ್ಣ ಹೊಸದಾಗಿ ಬರಿಬೇಕು ಅಂತ ಷರತ್ತು ಹಾಕಿದ್ದಾರೆ. ಲೂಟಿ ಹೊಡೆದಿರುವ ಆಸ್ತಿ ಬಗ್ಗೆ ಸಮಗ್ರ ತನಿಖೆ ನಡೆಸಬೇಕು, 3 ದಶಕಗಳಿಂದ ರಾಜಕೀಯ ನಾಯಕರು ಲೂಟಿ ಬಗ್ಗೆ ತನಿಖೆ ಆಗಬೇಕು, ಅಕ್ರಮ ಆಸ್ತಿ ಜಪ್ತಿ ಮಾಡಬೇಕು ಅಂತ ಸರ್ಕಾರಕ್ಕೆ ಇದೇ ಸಂದರ್ಭದಲ್ಲಿ ಷರತ್ತನ್ನು ಕೂಡ ಹಾಕಲಾಗಿದೆ. ನೋಡಿ, ನಾಗರಿಕರು, ತಜ್ಞರು ಹಾಗೂ ಯುವಕರ ಸಕ್ರಿಯ ಭಾಗವಹಿಸುವಿಕೆಯುಳ್ಳ ಹೊಸ ಸಂವಿಧಾನವನ್ನು ರಚಿಸಬೇಕು ಅಥವಾ ಸಂವಿಧಾನಕ್ಕೆ ತಿದ್ದುಪಡಿಯನ್ನು ತರಬೇಕು. ಜನರ ವಿಶ್ವಾಸವನ್ನು ಕಳೆದುಕೊಂಡಿರುವಂತಹ ಪ್ರಸಕ್ತ ಸಚಿವ ಸಂಪುಟವನ್ನು ತಕ್ಷಣವೇ ವಿಸರ್ಜಿಸಬೇಕು. ಮಧ್ಯಂತರ ಅವಧಿಯ ನಂತರ ಹೊಸ ಚುನಾವಣೆಯನ್ನು ನಡೆಸಬೇಕು ಮತ್ತು ಅವು ಸ್ವತಂತ್ರ, ನ್ಯಾಯಯುತ ಮತ್ತು ನೇರ ಸಾರ್ವಜನಿಕ ಭಾಗವಹಿಸುವಿಕೆಯನ್ನು ಆಧರಿಸಿರಬೇಕು ಅಂತ ಹೇಳಿರುವಂಥದ್ದು. ನೇರವಾಗಿ ಆಯ್ಕೆಯಾದ ಕಾರ್ಯಕಾರಿ ನಾಯಕತ್ವವನ್ನು ಮಾತ್ರ ಸ್ಥಾಪಿಸಬೇಕು. ಕಳೆದ 3 ದಶಕಗಳಿಂದ ರಾಜಕೀಯ ನಾಯಕರು ಲೂಟಿ ಹೊಡೆದಿರುವ ಆಸ್ತಿ ಕುರಿತು ಸಮಗ್ರ ತನಿಖೆ ಆಗಬೇಕು. ಅಕ್ರಮ ಆಸ್ತಿಗಳನ್ನು ರಾಷ್ಟ್ರೀಕೃತಗೊಳಿಸಬೇಕು. ಶಿಕ್ಷಣ, ಆರೋಗ್ಯ, ನ್ಯಾಯ, ಭದ್ರತೆ ಮತ್ತು ಸಂವಹನ ಎಂಬ 5 ಮೂಲಭೂತ ಕ್ಷೇತ್ರಗಳನ್ನು ರಚನಾತ್ಮಕ ಸುಧಾರಣೆ ತರಬೇಕು ಅನ್ನುವಂಥ ಮುಖ್ಯ ಬೇಡಿಕೆಗಳನ್ನು ಪ್ರತಿಭಟನಾಕಾರರು ಇಟ್ಟಿರುವಂಥದ್ದು. ನೋಡಿ, ನೇಪಾಳದ ಮಧ್ಯಂತರ ಸರ್ಕಾರದ ಮುಖ್ಯಸ್ಥ ಹುದ್ದೆಗೆ ಕರ್ನಾಟಕದ ವಿಶ್ವೇಶ್ವರಯ್ಯ ವಿವಿಯ ಎಂಟೆಕ್ ಪದವೀಧರ ಬಲೇನ್ ಶಾ ಹೆಸರು ಬಲವಾಗಿ ಕೇಳಿಬಂದಿತ್ತು. ಯುವಕರು ನಡೆಸಿದಂಥ ಸಭೆಯಲ್ಲಿ ಅವರ ಪರವಾಗಿಯೇ ಕೂಗುನೂ ಕೇಳಿಬಂದಿತ್ತು. ಆದರೆ ಬಲೇನ್ ಅವರನ್ನ ಸಂಪರ್ಕಿಸೋಕೆ ಹಲವು ಬಾರಿ ಯತ್ನಿಸಿದ್ರು, ಅವರು ಪ್ರತಿಕ್ರಿಯಿಸದ ಕಾರಣ ಬೇರೆ ಹೆಸರನ್ನ ಆಯ್ಕೆ ಮಾಡಲಾಗಿದೆ ಅಂತ ಯುವಕರು ಇದೇ ಸಂದರ್ಭದಲ್ಲಿ ಹೇಳಿರುವಂಥದ್ದು. ಸೊ ಈ ಬೆನ್ನಲ್ಲೇ sushila karki ಅವರನ್ನ ಆಯ್ಕೆ ಮಾಡಲಾಗಿದೆ. sushila karki ಅವರ ಬಗ್ಗೆ ನಾವು ನೋಡೋದಾದ್ರೆ ಭಾರತದ ಜೊತೆಗೆ ಒಂದು ಉತ್ತಮವಾದಂತಹ ಸಂಬಂಧವನ್ನ sushila karki ಅವರು ಹೊಂದಿದ್ದಾರೆ. ನೇಪಾಳದಲ್ಲಿ ನಡೀತಾ ಇರುವಂತಹ ಪ್ರತಿಭಟನೆ, ಹಿಂಸಾಚಾರಕ್ಕೆ ದೇಶ ಹೊತ್ತಿ ಉರಿತಾ ಇದೆ. ಪ್ರಧಾನಿ ಮನೆ, ಸಚಿವರ ಮನೆ, ಸಂಸತ್ತು ಭವನ, ಬಹುತೇಕ ಹೋಟೆಲ್ಲು, ಕಟ್ಟಡಗಳು ಎಲ್ಲ ಹೊತ್ತಿ ಉರಿದಿದೆ. ಕಳೆದ 2 ದಿನಗಳಲ್ಲಿ ನೇಪಾಳ ಸಾವಿರಾರು ಕೋಟಿ ರೂಪಾಯಿನಷ್ಟು ನಷ್ಟವನ್ನು ಅನುಭವಿಸಿದೆ. ಪ್ರಧಾನಿ ರಾಜೀನಾಮೆ ನೀಡಿ ಪಲಾಯನ ಮಾಡಿದ್ದಾರೆ. ಪ್ರತಿಭಟನಾಕಾರರ ದಾಳಿಯಿಂದ ತಪ್ಪಿಸಿಕೊಳ್ಳುವುದಕ್ಕೆ ನಾಯಕರು ಪಲಾಯನ ಮಾಡ್ತಾ ಇದ್ದಾರೆ. ಇತ್ತ ಚುನಾವಣೆ ನಡೆದು ಮತ್ತೊಂದು ಸರ್ಕಾರ ಬರುವವರೆಗೆ ಸದ್ಯದ ಪರಿಸ್ಥಿತಿ ನಿಯಂತ್ರಿಸೋಕೆ ಸಾಧ್ಯವೇ ಆಗುವುದಿಲ್ಲ ಅನ್ನುವಂಥ ಒಂದು ಪರಿಸ್ಥಿತಿ ಕೂಡ ಅಲ್ಲಿ ನಿರ್ಮಾಣ ಆಗ್ಬಿಟ್ಟಿದೆ.